ए जा रहे उधर।
ए साइड में जा, साइड में हटो।
प्लीज 15 दिन के लिए टाइम दीजिए सर।
हाँ,
15 दिन के लिए टाइम दे। ये तोड़ रहे देखो, ये सब 15 दिन के अंदर हम चले जाएंगे, पक्का चले जाएंगे।
15 दिन में जाएगा पक्का।
प्लीज सर प्लीज। ये देखो कितना सारा जमीन है, बच्चा लोग है, सब बच्चा लोग है। देखो हम 15 दिन के अंदर।
ए अंदर जाओ सब लोग, चलो चलो। ए अंदर जाओ जाओ।
ಇದೆಯಲ್ಲ ಸರ್?
ನೋಡಿ, ಆ ನಾಯಿ ನಾಯಿ ಹೆಂಗ್ ಕೂತತೆ ರಾಜಾರೋಷವಾಗಿ. ನಾಯಿ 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 ಅಲ್ಲಿ ಸೀಟ್ ಮೇಲೆ.
ಹಾಂ, ಹೆಚ್ಚಿರೋದು ನಾನು ಇತ್ತಾನೆ ಅವ್ರು ಸಾಕಿರ್ತಾರೆ ಪಾಪ. ನಾನು ಪೊಲೀಸ್ ಅಂತ.
ಎಸ್ ಪಿಂಗಿಪುರದಲ್ಲಿ ಈಗ ಮತ್ತೊಂದು ಶೆಡ್ ತೆರವು ಮಾಡೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು ನೋಡ್ತಾ ಇರುವಂತಹ ದೃಶ್ಯದಲ್ಲಿ. ಇದು ಕಬೀರ್ ಎನ್ನುವವರಿಗೆ ಸೇರಿದ ಶೆಡ್ ನ ಇಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಇಡೀ ಪರಿಸರವನ್ನ ಗಬ್ಬು ನಾರುವಂತೆ ಮಾಡಿದ್ದಾರೆ. ಈ ಒಂದು ಸುತ್ತಮುತ್ತಲೂ ಕೂಡ ನೋಡ್ತಾ ಇರುವಂತದ್ದು ಮೇಲ್ಭಾಗದಲ್ಲಿ ಈಗ ಏನು JCB ಮೂಲಕ ತೆರವು ಮಾಡ್ತಾ ಇರುವ ಜಾಗದಲ್ಲೇ ಮೇಲೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನ ಇಲ್ಲಿಯೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇಲ್ಲಿ ಆ ಒಂದು ಬೆಸ್ಕಾಂ ಸಂಪರ್ಕವನ್ನ ಈಗ ಸದ್ಯಕ್ಕೆ ತೆರವು ಅಂದ್ರೆ ಕಟ್ ಮಾಡುವಂತ ಕೆಲಸ ಕೂಡ ಆಗ್ತಿದೆ. ಜೊತೆಗೆ ಒಂದಷ್ಟು ದಾಖಲೆಗಳನ್ನ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಿದ್ದಾರೆ. ಏನು JCB ಮೂಲಕ ಇಲ್ಲಿ ಒಳಗಡೆ ಹೋಗಿ ಕೂಡ ಅದನ್ನ ಏನು ತೆರವು ಮಾಡ್ತಿರೋದು ಒಂದ್ ಕಡೆ ಆದ್ರೆ, ಇತ್ತ ಕಡೆ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಅವರು ಆ ಒಂದು ದಾಖಲೆಗಳೇನಿದೆ ಅವುಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಇಲ್ಲಿ ಯಾರು ಕೂಡ ಓಡಾಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಗಬ್ಬು ವಾಸನೆ ಬೀರುವಂತೆ ಈ ಒಂದು ಪ್ರದೇಶವನ್ನ ಮಾಡಲಾಗಿದೆ. ಜೊತೆಗೆ ಈ ಒಂದು ನಿವಾಸಿಗಳೇನಿದ್ದಾರೆ ಇಲ್ಲಿ ಇವ್ರು ಹೇಳ್ತಿದ್ದಾರೆ ನಾವು ಕಲ್ಕತ್ತಾದಿಂದ ಬಂದಿದ್ದೀವಿ ಅಂತ ಹೇಳಿ ಒಂದಷ್ಟು ದಾಖಲೆಗಳನ್ನ ತೋರಿಸ್ತಿದ್ದಾರೆ. ಆದ್ರೆ ಅದು ಕಲ್ಕತ್ತಾದ ದಾಖಲೆ ಅಸಲಿಯೋ ನಕಲಿ ಅನ್ನೋದು ಪರಿಶೀಲನೆಯಿಂದ ಅಷ್ಟೇ ಕೂಡ ಗೊತ್ತಾಗಬೇಕಾಗಿದೆ. ಆದ್ರೆ ಈ ಒಂದು ಜಾಗ ಏನಿದೆ ಇಲ್ಲಿ ಕಬೀರ್ ಎನ್ನುವ ಈ ಒಂದು ಶೆಡ್ಗಳನ್ನ ನಿರ್ಮಾಣ ಮಾಡಿ ಹಲವಾರು ವರ್ಷಗಳಿಂದ ಅವರಿಗೆ ಬೇಕಾದ ಎಲ್ಲ ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾನಂತ ಹೇಳಲಾಗ್ತಿದೆ. ಈಗಾಗಲೇ ಅವರು ಕೆಲವೊಂದಷ್ಟು ಆಧಾರ್ ಕಾರ್ಡು ಮತ್ತೆ ID ಕಾರ್ಡ್ಗಳನ್ನ ತಂದು ಆ ದರ್ಶನದಲ್ಲಿ ಕೂಡ ನೋಡ್ತಾ ಇರುವಂತದ್ದು. ನಾನು ಒಂದು ಜಾಗಕ್ಕೆ ಹೋಗಿ ತೋರಿಸ್ತೀನಿ. ಅಲ್ಲಿ ಏನು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಅವರ ಬಳಿ ಒಂದಷ್ಟು ದಾಖಲೆಗಳನ್ನು ಕೂಡ ಅವರು ತೋರಿಸ್ತಾ ಇದ್ದಾರೆ. ಆ ಒಂದು ದಾಖಲೆಗಳು ಸರಿಯಾಗಿದ್ದಾವೆ ಅನ್ನೋದು ಇನ್ನಷ್ಟು ಪರಿಶೀಲನೆಯಿಂದ ಹೊರಗಡೆ ಬರಬೇಕು. ಆದ್ರೆ ಅವರೆಲ್ಲರೂ ಕೂಡ ಹೇಳ್ತಿದ್ದಾರೆ ನಾವು ಏನು ಈ ಒಂದು ದಾಖಲೆಗಳನ್ನೆಲ್ಲವೂ ಕೂಡ ಸರಿಯಾದ ದಾಖಲೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಅದರ ಪರಿಶೀಲನೆ ಕೂಡ ಈಗ ಪೊಲೀಸರು ಮಾಡ್ತಿದ್ದಾರೆ. ಒಂದಷ್ಟು ಸಮಜಾಯಿಷಿಗಳನ್ನ ಕೊಡುವಂತ ಕೆಲಸವೂ ಕೂಡ ಆಗ್ತಿದೆ. ಆದ್ರೆ ಈ ಒಂದು ಸ್ಥಳೀಯರು ಇಲ್ಲಿ ಏನು ಸಾಕಷ್ಟು ಜನ ಇವರಿಗೆ ಬೆಂಬಲವಾಗಿ ನಿಂತಿದ್ದಾರೆ, ವೋಟ್ ಬ್ಯಾಂಕ್ಗಳಾಗಿ ಏನು ಮಾಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ನಕಲಿ ಏನು ದಾಖಲೆಗಳನ್ನ ಇವರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳೋದು ಈಗಾಗಲೇ ಹಲವಾರು ಬಾರಿ ಗೊತ್ತಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಈಗ ಸತತವಾದ ಪರಿಶೀಲನೆ ಕೂಡ ಆಗ್ತಾ ಇದೆ. ಆದ್ರೆ ಈ ಒಂದು ದಾಖಲೆಗಳನ್ನ ಯಾರು ಮಾಡ್ಕೊಟ್ಟಿದ್ದಾರೆ, ಅದು ಅಸಲಿಯೋ ನಕಲಿಯೋ, ಆಧಾರ್ ಕಾರ್ಡ್ ಅಲ್ಲಿ ಅವರೇನು ತೋರಿಸ್ತಿದ್ದಾರೆ ಅದೆಲ್ಲವೂ ಕೂಡ ಕಲ್ಕತ್ತಾದ ದಾಖಲೆಗಳನ್ನ ಅವರು ತೋರಿಸ್ತಿದ್ದಾರೆ. ಆದ್ರೆ ಕಲ್ಕತ್ತಾದಿಂದ ಬಂದು ಇಲ್ಲಿ ಇರುವವರಿಗೂ ಕೂಡ ಒಂದಷ್ಟು ದಾಖಲೆಗಳನ್ನ ಮಾಡ್ಕೊಳ್ಬಹುದು. ಆದ್ರೆ ಅಕ್ರಮವಾಗಿ ಬಾಂಗ್ಲಾ ವಲಸಿಗರೇನಿದ್ದಾರೆ ಅವರಿಗೆ ಇಲ್ಲಿ ದಾಖಲೆಗಳನ್ನ ಯಾರು ಮಾಡ್ಕೊಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಕೂಡ ತನಿಖೆಯಿಂದ ಮುಂದಿನ ದಿನಗಳಲ್ಲಿ ಹೊರಗೆ ಬರಬೇಕಾಗಿದ್ದು, ಈಗ ಎಸ್ ಬಿಂಗಿಪುರದಲ್ಲಿ ಈಗೇನು ಅಕ್ಕಪಕ್ಕದಲ್ಲೇ ಇರುವಂತ ಏನು 2-3 ಶೆಡ್ಗಳನ್ನ ಏನು ಹಾಕೊಂಡಿದ್ರು ಆ ಎಲ್ಲ ಶೆಡ್ಗಳಲ್ಲಿಯೂ ಪರಿಶೀಲನೆ ಮಾಡುವ ಒಂದಷ್ಟು ಕೆಲಸಗಳಾಗ್ತಿದೆ. ಇದೇ ರೀತಿ ಏನು ಇಲ್ಲೇ ಪಕ್ಕದಲ್ಲಿರುವಂತಹ ಪೋಡು ಗ್ರಾಮದಲ್ಲಿಯೂ ಕೂಡ ಇದೇ ರೀತಿ ಏನು ಅವರು ಶೆಡ್ಗಳನ್ನ ಹಾಕೊಂಡು ಏನು ಒಳಗಡೆ ನೆಲೆಸಿದ್ದಾರೆ. ಆ ಎಲ್ಲ ಅಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಕೆಲವರು ಆ ಭಾಷಾ ಅವ್ರನ್ನ ಪರಿಶೀಲನೆ ಮಾಡಿದಾಗ್ಲೂ ಕೂಡ ಕೆಲವರಿಗೆ ಆ ಬಾಂಗ್ಲಾ ಭಾಷೆ ಇಲ್ಲಿ ಮಾತನಾಡೋದಕ್ಕೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗಿದೆ. ಅಂತಂದ್ರೆ ಅವರು ಅಲ್ಲಿಂದ ಬಂದಿದ್ದಾರೋ ಇಲ್ಲೋ ಅನ್ನೋದು ಇನ್ನಷ್ಟು ತನಿಖೆಯಿಂದ ಕೂಡ ಹೊರಗಡೆ ಬರಬೇಕಾಗಿದೆ. ಆದ್ರೆ ಈಗ ದಾಖಲೆಗಳನ್ನ ಈಗ ಒಂದಷ್ಟು ಪೊಲೀಸರಿಗೆ ತೋರಿಸಿದ್ದು, ಉಳಿದಂತೆ ಇನ್ನೊಂದಷ್ಟು ದಾಖಲೆಗಳನ್ನು ಕೂಡ ಠಾಣೆಗೆ ತೆಗೆದುಕೊಂಡು ಬರೋದಕ್ಕೂ ಕೂಡ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಅಕ್ರಮವಾಗಿ ಅವ್ರಿಗೇನು ಶೆಡ್ ನಿರ್ಮಾಣಕ್ಕೆ ಜಾಗವನ್ನು ಏನು ಕೊಡಿಸಿದ್ದಾರೆ ಅವ್ರ ಮೇಲೆ FIR ದಾಖಲು ಮಾಡೋದಕ್ಕೂ ಕೂಡ ಬನ್ನೇರುಘಟ್ಟ ಪೊಲೀಸರು ಮುಂದಾಗಿದ್ದು, ಇವತ್ತು ಈ ಒಂದು ಏನು ನಿನ್ನೆ ಇಡೀ ದಿನ ರಿಪಬ್ಲಿಕ್ ಕನ್ನಡ ಈ ಒಂದು ವರದಿಯನ್ನು ಏನು ಪ್ರಸಾರ ಮಾಡಿತ್ತು. ಅಕ್ರಮ ಬಾಂಗ್ಲಾ ವಲಸಿಗರು ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ, ದಾಖಲೆಗಳನ್ನ ನಕಲಿಯಾಗಿ ಮಾಡಿಕೊಡ್ತಿದ್ದಾರೆ ಅಂತೇಳಿ ಏನು ಪರಿಶೀಲನೆ ಮಾಡೋದಕ್ಕೆ ಒಂದಷ್ಟು ಕ್ರಮವನ್ನು ಕೈಗೊಳ್ಳೋದಕ್ಕೂ ಕೂಡ ಖುದ್ದು ಗೃಹ ಸಚಿವರು ಹೇಳಿದ್ರು. ಆದ್ರೆ ಈಗ ಆ ಎಲ್ಲ ಪರಿಶೀಲನೆ ಆಗ್ತಾ ಇರುವ ಸಂದರ್ಭದಲ್ಲೇ ಎಲ್ಲ ಕಡೆಯೂ ಕೂಡ ಪೊಲೀಸರು ಕೂಡ ಈ ಒಂದು ತಪಾಸಣೆಯನ್ನ ಮಾಡೋದಕ್ಕೆ ಮುಂದಾಗಿರೋದು. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿದ್ದು, ಎಲ್ಲ ಕಡೆ ಈ ಒಂದು ವರದಿ ಈಗಾಗಲೇ ಸಂಚಲನ ಮೂಡಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ರಾಘವೇಂದ್ರ ಜೊತೆ ನಾನು ನವೀನ್ ಚಂದ್ರ ಶೆಟ್ಟಿ, ರಿಪಬ್ಲಿಕ್ ಕನ್ನಡ, ಆನೇಕಲ್. आपका जो भी है सिक्योरिटी कर लीजिए।
उधर है ये वाला रोड के उस साइड में बहुत सारा, इधर ये तालाब के उस साइड में जाने के आप उधर देखो 3-4 गोदाम उधर भी पूरा एकदम उस साइड में पूरा गोदाम है, वो तो अंदर है, किसी को दिखता नहीं है। उधर तो नहीं है किसी को दिखता।
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಬರುತ್ತೆ.
ಎಲ್ರದ್ದು ಒಂದು ಟೈಮ್
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು. ಪ್ಲೀಸ್.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.